ಬರೀ ನಾನು ಹಂಗಂದಿದ್ಕೇನೆ ಇಷ್ಟೊಂದು ರೇಗಾಡ್ತಾ ಇದ್ದಾರಲ್ಲ ನಮ್ಮ ಅಮ್ಮನೂ ನಮ್ಮ ಅಣ್ಣನೂ. ಏನಾದರೂ ನಾನು ನಿಜವಾಗ್ಲೂ ಸಿದ್ದನ್ ಮದುವೆ ಆದರೆ ಇವ್ರು ಸುಮ್ಮನೆ ಇರ್ತಾರ? ಖಂಡಿತ ಇಲ್ಲ. ಏನು ಮಾಡೋದೀಗ? ಪಾಪ ನನ್ನಿಂದ ಸಿದ್ದುಗೂ ತೊಂದರೆ ಆಗಬಾರ್ದು. ನನ್ನ ಸಹಾಯಕ್ಕೆ ಆ ಲಸ್ಮಕಾಯಿ ಒಂದೇ ಇರೋದು. ಅಯ್ಯೋ, ಏನು ಮಾಡೋದು? ನನ್ನ ಆಸೆನ ನೆರವೇರಿಸ್ಕೋಬೇಕು ಅಂತಂದರೆ ನಮ್ಮ ಮನೆಯವ್ರ ವಿರುದ್ಧ ವಿರೋಧ ಕಟ್ಕೋಬೇಕು. ಇಲ್ಲ ನಮ್ಮ ಆಸೆ ನನ್ನ ಆಸೆ ಬಿಟ್ಟು ಇವ್ರ ಆಸೆ ಅಂತೇನೆ ಮದುವೆ ಆಗೋಣ ಅಂತಂದರೆ ಮನಸ್ಸು ಒಪ್ತಾ ಇಲ್ಲ. ಏನು ಮಾಡೋದು? ಅಯ್ಯೋ, ನಾನು ಬಂದಾಗಿಂದ ನೋಡ್ತಲೇ ಇದ್ದೀನಿ ನಂದಿನಿನ. ಏನೋ ಯೋಚನೆ ಮಾಡ್ತಲೇ ಇರ್ತಾಳೆ ಯಾವಾಗಲೂ. ಏನಾಗಿದೆ ಇವಳಿಗೆ? ಹಾಂ, ಅದೇನು ಯೋಚನೆ ಮಾಡ್ತಾಳೆ ಅಂತ ಇವತ್ತು ಕೇಳಿ ತಿಳ್ಕೊಂಬ್ಲೇಬೇಕು. ಹ್ಞೂ. ಅಯ್ಯೋ ಅದ್ಗೆ ನೀವಾ? ಇದ್ಯಾಕೆ ಹಿಂಗೆ ಕೂಗ್ತಾ ಇದ್ದೀರಲ್ಲ? ಅಯ್ಯೋ, ನನಗಂತೂ ಭಯವಾದಂಗಾಯ್ತು, ಯಾರಪ್ಪ ಅಂತ ಹೇಳಿ. ಇದ್ಯಾಕೆ ಹಿಂಗ್ ಬಂದು ಹಿಂಗ್ ಕೂಗ್ತಾ ಇದ್ದೀರಾ? ಅಯ್ಯೋ ನಂದಿನಿ, ಅದಕ್ಕೆ ಯಾಕೆ ಅಷ್ಟೊಂದು ಎದ್ರಕಂತ ಇದೆಯಾ? ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ, ನೀನು ಎದ್ರಕಂತೀಯೋ ಇಲ್ಲವೋ ಅಂತನ. ಹಾ, ಇದ್ಯಾಕೆ ಇಷ್ಟೊಂದು ಎದುರ್ತಾ ಇದೆಯಾ? ಬೆಚ್ಚ ಬಿದ್ದಂಗ ಆಡ್ತಾ ಇದೀಯಾ? ಹಾ, ಏನಾಗಿದೆ ನಿನ್ಗೆ? ಹಾ, ಅಯ್ಯೋ ನನಗೇನಾಗಿದೆ ಅದಕ್ಕೆ, ನಾನು ಚೆನ್ನಾಗೇ ಇದ್ದೀನಲ್ಲ. ಹಾ, ಏನ್ ಅಡುಗೆ ಮಾಡ್ತಾ ಇದ್ದೀರಾ? ಪಾಲಕ್ ಸೊಪ್ಪಿಂದು ಮಸ್ಕಾಯಿ ಮಾಡ್ತೀನಿ, ಮಸಿಯ ಸೊಪ್ಪಿನ ಸಾರ. ಹಾ, ನಾನು ಅಡುಗೆ ಮಾಡೋದಂಗಿರ್ಲಿ, ನಿಂದೇನ್ ಕತೆ, ಏನ್ ಸಮಾಚಾರ? ಸಮಾಚಾರನ ಏನ್ ಹೇಳೋಣ ಅದಕ್ಕೆ, ಏನು ಇಲ್ಲ. ಇನ್ನೇನ್ ನಂದು ಓದೋದೆಲ್ಲ ಮುಗ್ದೈತೆ, ಏನು ಇಲ್ಲ. ಇನ್ಮೇಲೆ ನಾನು ಇಲ್ಲೇ ಇರ್ತೀನಿ ಅತ್ತಿಗೆ. ಹಾ, ಬೆಂಗಳೂರಿಗೆ ಹೋಗಲ್ಲ ಇನ್ಮೇಲೆ. ಗೊತ್ತಾಯ್ತು, ಅದು ನನಗೆ ಗೊತ್ತಿತ್ತು ಮುಂಚೆನೆ. ಆದ್ರೆ ನೀನೇನೋ ಯೋಚನೆ ಮಾಡ್ಕೊಂಡ್ ಕೂತಿರ್ತೀಯಲ್ಲ, ಕುಂತ್ರು ನಿಂತ್ರು ಏನ್ ಸಮಾಚಾರ, ಏನ್ ಯೋಚನೆ ಮಾಡ್ತಿರ್ತೀಯ ಅಂತ ಕೇಳಿದ್ದು. ಹಾ, ಅಂದ್ರೆ ನಾನು ಏನ್ ಯೋಚನೆ ಮಾಡೋಣ ಅತ್ತಿಗೆ, ಏನು ಇಲ್ಲ. ಹಾ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನಾನು ಊರಿಂದ ಬಂದಾಗಿಂದ ನಾನು ನಿನ್ನ. ಹಾ, ಏನೋ ಯೋಚನೆ ಮಾಡ್ತಾ ಇರ್ತೀಯ, ಏನ್ ಸಮಾಚಾರ? ಹಾ, ನಿಮ್ಮ ಅಣ್ಣನೋ ನಿಮ್ಮ ಅಮ್ಮನೋ ಆ ಥರ ಹೇಳ್ದಾಗ ನಿನ್ ಮುಖ ಸಪ್ಪಗಾತು. ಹಾ, ಏನ್ ಸಮಾಚಾರ ಹೇಳು ನನ್ನ ಹತ್ರ. ಹಾ, ಎತ್ತಿಗೆ ಹತ್ರನೇ ಮುಚ್ಚಿಕ್ತೀಯಾ? ಹಾ, ನಿನಗೆ ನಾನು ಯಾವತ್ತೂ ಸಪೋರ್ಟ್ ಮಾಡ್ತೀನಿ ನಂದಿನಿ, ಹೇಳು ಏನು ಅಂತ. ನಾ ಏನು ಯೋಚನೆ ಮಾಡ್ತಿದ್ಯಾ, ಏನೇ ಸಮಸ್ಯೆ ಇದ್ರು ನಂತಾಗ ಹೇಳು. ಅಯ್ಯೋ ಅತ್ತಿಗೆ, ನೀವೇನೋ ಸಾರು ಮಾಡ್ಬೇಕು ಅಂತಿದ್ರಲ್ಲ, ಹೋಗಿ ಸಾರು ಮಾಡೋಗ್ರಿ. ಅಣ್ಣ ಇವಾಗ ಮನೆಗೆ ಬರ್ತಾನೆ ಅನ್ಸುತ್ತೆ ಊಟ ಮಾಡಕ್ಕೆ, ಅವ್ನು ಬರೋವಷ್ಟರಲ್ಲಿ ಅಡ್ಗೆ ಮಾಡ್ಬಿಡಿ ಹೋಗಿ. ಸಾರಾದ್ರ ಪಾಡಿಗೆ ಅದಾಗುತ್ತೆ. ಹೇಳು ನಂದಿನಿ, ನಾನು ನಿನ್ನೇನು ಬೈಯಲ್ಲ, ಹೇಳು ಏನು ಅಂತಾನ. ಹಾ, ನಿನ್ ಮನ್ಸಲ್ಲಿ ಏನೋ ಇಟ್ಕೊಂಡು ಕೊರಗ್ತಾ ಇದ್ಯಾ ನೀನು. ಹಾ, ಅದು ಅತ್ತಿಗೆ ನಿನ್ನೆ ಅಣ್ಣನೋ ಅಮ್ಮನೋ ಆ ಥರ ಮಾತಾಡ್ಬಿಟ್ರಲ್ಲ ಸಿಟ್ಟಿಂದ, ಅದಕ್ಕೆ ನನಗೆ ಬೇಜಾರಾಯ್ತು. ಅಲ್ಲ, ಒಬ್ಳು ಓದಿರೋ ಹುಡುಗಿ, ಶ್ರೀಮಂತರ ಹುಡುಗಿ ಬಡವ್ರ ಮನೆ ಹುಡುಗನ್ನ ಇಷ್ಟಪಡಬಾರ್ದ? ಆ ಓದಿಲ್ದಿರೋ ಹುಡುಗನ್ನ ಇಷ್ಟಪಟ್ ಪಡಬಾರ್ದ ಅತ್ತಿಗೆ? ಅದು ತಪ್ಪ? ಯಾಕೆ ಹಿಂಗ ಆಡ್ತಾರೆ ಇವರೆಲ್ಲನ? ಶ್ರೀಮಂತಿಗೆ ಏನ್ ಶಾಶ್ವತವಾಗಿರುತ್ತಾ? ಅಂದ್ರೆ ಏನ್ ಹೇಳ್ತಾ ಇದೀಯ ನೀನು? ಹಾ, ನೀನು ಅಂಥವ್ರನ್ನ ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇದೀಯ ನಂದಿನಿ? ಹಾ, ಹೇಳು. ಅತ್ತಿಗೆ, ಅದು ಮನೇಲಿ ಯಾರು ಇಲ್ವಾ? ಯಾರು ಇಲ್ಲ, ನಿಮ್ಮ ಅಣ್ಣ ತೋಟಕ್ಕೆ ಹೋಗಿದ್ದಾರೆ, ಆಮೇಲೆ ಇನ್ನೊಬ್ಬ ಅಣ್ಣ ಎಲ್ಲ ಹೋಗಿದ್ದಾರೆ, ನಿಮ್ಮ ಅಪ್ಪನೂ ಯಾವ್ದೋ ಎಲ್ಗೋ ಹೋಗಿದ್ದಾರೆ, ನಿಮ್ಮ ಅಮ್ಮನೂ ಇಲ್ಲ ಮನೇಲಿ, ನಾವಿಬ್ಬರೇ ಇರೋದು. ಹ್ಮ್, ಹೌದಾ? ಆದ್ರೆ ಯಾರಾದ್ರೂ ಬಂದ್ರೆ ಕಷ್ಟ ಅತ್ಗೆ, ಅದಕ್ಕೆ ಇಲ್ಲಿ ಬೇಡ, ಹೊರಗಡೆ ಹೋಗಿ ಮಾತಾಡೋಣವಾ? ಆ ಹೌದಾ? ಆ ಥರ ವಿಷಯ ಏನಾದ್ರೂ ಐತಾ? ಹೌದು ಅತ್ಗೆ, ಆ ಥರ ಏನಾದ್ರೂ ವಿಷಯ ಇಲ್ಲದೆ ಇದ್ರೆ ನಾನು ನಿಮ್ಮ ಹತ್ರ ಇಲ್ಲೇ ಹೇಳ್ಬಿಡ್ತಿದ್ದೆ ಎಲ್ಲನ. ಈ ಅಣ್ಣನೋ ಅಮ್ಮನೋ ಬಂದ್ರೆ ತುಂಬಾ ಕಷ್ಟ ಆಗುತ್ತೆ, ಅದಕ್ಕೆ ಹೊರಗಡೆ ಹೋಗಿ ಮಾತಾಡೋಣವಾ? ಅಲ್ಲೆಲ್ಲಾದ್ರೂ ಟ್ಯಾಂಕ್ ಹತ್ರನೋ ಎಲ್ಲಾದ್ರೂ ಯಾರು ಇಲ್ದೇ ಇರೋ ಹತ್ರ. ಸರಿ ಆಯ್ತು, ಬಾ ಬಾ ಹೋಗೋಣ ಜಲ್ದಿ. ಅರೇ ನಂದಿನಿ ಜಲ್ದಿ ಬಾ, ಯಾರಾದ್ರೂ ಬಂದ್ಬಿಡ್ತಾರೆ ತಿರ್ಗಾ, ಬಾ ಬಾ. ಈಗ ಹೇಳು ಅದೇನ್ ವಿಷಯ ಅಂತಾನ. ಹಾ ಅತ್ಗೆ, ಅದು ಅದು ನಾನು ಇದೇ ಊರಲ್ಲಿ ಒಂದು ಹುಡುಗನ ಇಷ್ಟಪಟ್ಟಿದ್ದೀನಿ. ಹಾ ಹೌದಾ? ಲವ್ ಮಾಡ್ತಾ ಇದೀಯಾ? ಅಂದ್ರೆ ಇಬ್ರು ಲವ್ ಮಾಡ್ತಾ ಇದ್ರ ಅಥವಾ ನೀನು ಇಷ್ಟಪಟ್ಟಿರೋದಷ್ಟೇನಾ? ಆ ಹುಡುಗನು ನಿನ್ನ ಲವ್ ಮಾಡ್ತಾ ಇದ್ದಾನಾ? ಹೌದು ಅತ್ಗೆ, ಅವನು ನನ್ನ ಇಷ್ಟಪಡ್ತಾ ಇದ್ದಾನೆ. ಆದ್ರೆ ಏನ್ ಮಾಡೋದು, ನಮ್ಮ ಅಮ್ಮನೂ ನಮ್ಮ ಅಣ್ಣಂದಿರುನು ನನ್ನ ಶ್ರೀಮಂತರ ಮನೆ ಹುಡುಗಿಗೆ ಕೊಟ್ಟು ಮದುವೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ. ಅದು ಅಲ್ದೇನೆ ಆ ಜಯತೆ ಐತಲ್ಲ, ಅವ್ರ ಮಗ ಏನೋ ಬಸ್ ಕಂಪ್ನಿಲಿ ಮ್ಯಾನೇಜರು ಅಂತ ಹೇಳಿ ಸುಳ್ಳು ಸುಳ್ಳು ಹೇಳ್ತೈತೆ, ಅದಕ್ಕೆ ಅವನಾದ್ರೂ ಮದುವೆ ಆಗು ಅಂತ ಹೇಳ್ತಾ ಇದ್ದಾರೆ ನಮ್ಮಮ್ಮ. ಆದ್ರೆ ನನಗೆ ಅದು ಯಾರು ಇಷ್ಟ ಆಗ್ತಾ ಇಲ್ಲ. ನಾನು ಇಷ್ಟಪಟ್ಟಿರೋ ಹುಡುಗ ತುಂಬಾ ಮುಗ್ಧ, ಅವನಿಗೆ ಕೆಟ್ಟದ್ದು ಅನ್ನೋದೇ ಗೊತ್ತಿಲ್ಲ ಅತ್ತಿಗೆ. ಅವನ ಮನಸ್ಸು ತುಂಬಾ ಶುದ್ಧವಾಗಿದೆ. ಹಾ ಅದಕ್ಕೆ ಅವನಂದ್ರೆ ನನಗೆ ತುಂಬಾ ಇಷ್ಟ ಅತ್ತಿಗೆ. ಹೌದೇನಿ? ಯಾರೇ ಅದು? ಹಾ, ಈ ಊರಲ್ಲಿ ನಿನ್ನ ಮನಸ್ಸು ಗೆದ್ದವನು ಯಾರೇ ಅವನು? ಅದು ಅತ್ತಿಗೆ, ನಿನ್ನೆ ನಾನು ತಮಾಷೆಗೆ ಹೇಳ್ದೆ ಅಂತ ಹೇಳದ್ನಲ್ಲ, ಸಿದ್ಧ ಅಂತನ, ಅದೇ ನಮ್ಮ ಮನೆಗೆ ಹಾಲಾಗ್ತಾನಲ್ಲ, ಅದೇ ಅವ್ರು ಯಾರೋ ಇದಾರಲ್ಲ, ಅವ್ರಿಗೆ ಅವನಿಗೆ ಅಪ್ಪ ಅಮ್ಮ ಇಲ್ವಲ್ಲ, ಚಿಕ್ಕಮ್ಮ ಮತ್ತೆ ಚಿಕ್ಕಮ್ಮನ ಮಕ್ಕಳು ಅವ್ರ ಅಜ್ಜಿ ಇದಾರಲ್ಲ, ಆ ಸಿದ್ದು ಅಂತನ, ಅವನೇ ಅತ್ತಿಗೆ. ಹೌದಾ? ನೀನು ನಿಜವಾಗ್ಲೂ ಆ ಸಿದ್ದನ್ನ ಲವ್ ಮಾಡ್ತಾ ಇದ್ಯಾ? ಏನ್ ಹೇಳ್ತಾ ಇದ್ಯಾ ನಂದಿ? ಅಯ್ಯೋ, ನೀನ್ ನೋಡಿದ್ರೆ ಇಷ್ಟೊಂದು ಓದ್ಕೊಂಡಿದೀಯಾ, ಅವ್ನು ನೋಡಿದ್ರೆ ಏನು ಓದಿಲ್ಲ, ಹೊಸ ಮೇಸ್ಕೊಂಡಿದ್ದಾನೆ. ಅವನಿಗೆ ಕೆಟ್ಟದ್ದು ಯಾವ್ದು ಒಳ್ಳೇದು ಯಾವ್ದು ಅಂತ ಗೊತ್ತಾಗಲ್ಲ, ಆದ್ರೆ ಮನಸ್ಸು ಮಾತ್ರ ಒಳ್ಳೇದು. ಹ್ಮ್ ತುಂಬಾ ಒಳ್ಳೆ ಹುಡುಗ, ನಾನು ನೋಡಿದೀನಿ, ಮಾತಾಡ್ಸಿದೀನಿ, ತುಂಬಾ ಒಳ್ಳೆಯವನು. ಗೌರವ, ಹಿರಿಯರ್ ಗೌರವ ಕೊಡೋದು, ಹೆಣ್ಮಕ್ಳಿಗೆ ಗೌರವ ಕೊಡೋದಾಗ್ಲಿ, ಯಾರ ಹತ್ರನೂ ಕೆಟ್ಟದಾಗಿ ನಡ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಮಾತಾಡ್ತಾನೆ. ಅದಕ್ಕೆ ಅತ್ತಿಗೆ ಅವನು ಅಂದ್ರೆ ನನಗೆ ತುಂಬಾ ಇಷ್ಟ ಆಗಿರೋದು. ಹ್ಮ್ ನಾನು ಅವನ್ನೇ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆದ್ರೆ ನಮ್ಮಪ್ಪ ಅಮ್ಮ ಅಣ್ಣಂದ್ರು ಯಾರು ಇದಕ್ಕೆ ಒಪ್ಪಿಗೆ ಕೊಡಲ್ಲ ಅಂತ ನನಗೂ ಗೊತ್ತು. ಆದ್ರೆ ಏನ್ ಮಾಡೋದು, ಅವನಿಂದನ ದೂರ ಇರಕ್ಕಾಗಲ್ಲ ನನಗೆ. ಹ್ಮ್ ಅಲ್ಲ, ಅವನಿಗೆಲ್ಲ ಹೇಳಿದ್ಯಾ ನೀನ್ ಅವನ್ನ ಮದ್ವೆ ಆಗ್ತೀನಿ ಅಂತ ಹೇಳ್ದಾಗ ಅವ್ನು ಏನ್ ಹೇಳ್ದ? ಆಗ್ತೀನಿ ಅಂತ ಒಪ್ಕೊಂಡ? ಅವ್ರ ಚಿಕ್ಕಮ್ಮ ಬೇರೆ ಇದ್ದಾಳೆ, ಅವಳಂತೂ ಬಿಡಲ್ಲ ಮದ್ವೆ ಆಗಕ್ಕೆ. ಗೊತ್ತು ಅದಕ್ಕೆ ಅದೆಲ್ಲನ ಅವನಿಗೂ ಹೇಳ್ದೆ, ಅದೇ ಅವ್ನು ಫಸ್ಟ್ ಒಪ್ಕೊಂಡಿರ್ಲಿಲ್ಲ. ಅದೇ ಆ ಲಸ್ಮಕ್ಕಾಯಿ ಐತಲೆ, ಆ ಲಸ್ಮಕ್ಕಾಯಿಗೆ ಹೇಳ್ದೆ, ಆವಕ್ಕನೇ ಹೇಳ್ತ ಅವನಿಗೆ. ತಿರ್ಗಾ ಅವನೇನೆ ಒಂದ್ ಸಾ ಒಂದ್ ದಿವಸ ಆ ದೇವಸ್ಥಾನದ ಹತ್ರ ಹೇಳ್ತಾ ಕೂತ್ಕೊಂಡಿದ್ದ, ಹಿಂಗೆ ನಂದಿನಿ ಅವರು ಅಂದ್ರೆ ನಾನು ನನಗೂ ಇಷ್ಟ ಅಂತಾನೆ. ಅವಾಗಲೇ ನಾನು ಲಸ್ಮಕ್ಕಯ್ಯ ಹೋಗಿ ಎಲ್ಲ ಕೇಳಿಸ್ಕೊಂಡ್ವಿ, ಅವನಿಗೂ ನಾನು ಅಂದ್ರೆ ಇಷ್ಟಾನೇ. ಹ್ಮ್ ಆದ್ರೆ ನಾನು ಕಷ್ಟ ಅನುಭವಿಸ್ಬೇಕಾಗುತ್ತೆ ಅವನ್ನ ಮದ್ವೆ ಆದ್ರೆ ಅಂತಾನ ಬೇಡ ಅಂತ ಹೇಳಿದ್ದ. ಹ್ಮ್ ನೋಡಿ, ಇಷ್ಟು ಒಳ್ಳೆ ಹುಡುಗ ಸಿಗ್ತಾನ ಯಾರಿಗಾದ್ರೂ? ಹಾ, ಒಳ್ಳೆ ಹುಡುಗ ಏನೋ ಒಳ್ಳೆ ಹುಡುಗ, ಆದ್ರೆ ತುಂಬಾ ಕಷ್ಟ ಆಯ್ತಲ್ಲ ನಂದಿನಿ, ನೀನು ಅವನ್ನ ಲವ್ ಮಾಡ್ತಾ ಇದೀಯ ಅಂತಂದ್ರೆ ಯಾರು ನಂಬೋದು ಇಲ್ಲ, ಯಾರು ಒಪ್ಕೊಳ್ಳೋದು ಇಲ್ಲ.
ಅದಕ್ಕೆ ಅತ್ತಿಗೆ ನೀವಾದ್ರೂ ನಮಗೆ ಹೆಲ್ಪ್ ಮಾಡ್ತೀರಾ ನಾನು ಸಿದ್ದನ್ನ ಮದುವೆ ಆಗೋದಿಕ್ಕೆ? ನಾನಾ ನಾನು ಹೆಂಗ್ ನಿನ್ಗೆ ಹೆಲ್ಪ್ ಮಾಡೋಕ್ಕಾಗುತ್ತೆ ನಂದಿನಿ? ಏನ್ ಮಾಡಬೇಕು ಹೇಳು, ಆದಷ್ಟು ನಿನಗೆ ಸಹಾಯ ಮಾಡ್ತೀನಿ. ಹ್ಮ್ ಮನ್ಸಿಲ್ದೆ ಇದ್ರೆ ಯಾರನ್ನೂ ಮದುವೆ ಆಗ್ಬಾರ್ದು. ಈಗ ನೋಡು ನನ್ನ ಪರಿಸ್ಥಿತಿನಿ, ನಾನು ಯಾರನ್ನೋ ಇಷ್ಟಪಟ್ಟಿದ್ದೆ, ಆದ್ರೆ ನಮ್ಮ ಮನೇಲಿ ನಿಮ್ಮ ಅಣ್ಣನ್ನ ನೋಡಿ ಮದುವೆ ಮಾಡ್ ಮಾಡಿದ್ರು. ಈಗ ವಿಧಿ ಇಲ್ಲದೆ ಮದುವೆ ಆಗಿ ನಿಮ್ಮ ಮನೇಲಿ ಇದ್ದೀನಿ. ಹ್ಮ್ ಹೌದಾದ್ಕೆ ಅಂದ್ರೆ ನೀವು ಮದ್ವೆ ಮುಂಚೆ ಲವ್ ಮಾಡ್ತಾ ಇದ್ರಾ? ಮತ್ತೆ ಯಾಕೆ ಅವ್ರನ್ನ ಮದ್ವೆ ಆಗ್ಲಿಲ್ಲ? ಯಾಕೆ ಅಂದ್ರೆ ಮನೆಯವರು ಒಪ್ಲಿಲ್ಲ ಅವನ್ನ ಮದ್ವೆ ಆಗೋದಕ್ಕೆ. ಅದಕ್ಕೆ ವಿಧಿ ಇಲ್ದೇನೆ ಮನೆಯವ್ರ ವಿರುದ್ಧ ಮಾತಾಡಿ ಆಮೇಲೆ ಸುಮ್ಮನೆ ಯಾಕೆ ಸಮಸ್ಯೆ ಮಾಡ್ಕೊಳ್ಳೋದು ಅಂತನ ಒಪ್ಕೊಂಡು ನಿಮ್ಮ ಅಣ್ಣನ ಮದ್ವೆ ಆದೆ. ಈಗಲೂ ನನಗೆ ಮನಸ್ಸೇ ಇಲ್ಲ ನಿಮ್ಮ ಅಣ್ಣನ ಮದ್ವೆ ಆಗಿರೋದಕ್ಕೆ. ಅಯ್ಯೋ ಅತ್ತಿಗೆ, ಅಂದ್ರೆ ನೀವು ಈಗಲೂ ಅವ್ರನ್ನೇ ಇಷ್ಟಪಡ್ತಾ ಇದ್ದೀರಾ? ಇಲ್ಲ ಇಲ್ಲ, ಅವನ ಆಲೇನೆ ಬೇರೆ ಹುಡುಗಿನ ಮದ್ವೆ ಆಗಿ ತುಂಬಾ ಚೆನ್ನಾಗಿದ್ದಾರೆ ಗಂಡ ಹೆಂಡ್ತಿನು. ಆದ್ರೆ ಮನ್ಸಿಲ್ದೆ ನಿಮ್ಮ ಅಣ್ಣನ ಮದ್ವೆ ಆಗಿ ನಾನಿನ್ನೂ ಕೊರಗ್ತಲೇ ಇದ್ದೀನಿ, ಲವ್ ಮಾಡಿದ್ದೊಬ್ರನ್ನ ಮದ್ವೆ ಆಗಿದ್ದೊಬ್ರನ್ನ ಅಂತ ಹೇಳಿ. ಹ್ಮ್ ನಿಮ್ಮ ಅಣ್ಣ ಏನೋ ನೋಡ್ಕೊಂತಾರೆ, ಆದ್ರೆ ಅವನ ಥರ ನಿಮ್ಮ ಅಣ್ಣ ಎಂದು ನನ್ನ ಪ್ರೀತಿ ಮಾಡ್ಲೇ ಇಲ್ಲ. ಹ್ಮ್ ಒಬ್ರು ಹೆಂಡತಿಯಾಗಿ ಮದ್ವೆ ಮಾಡ್ಕೊಂಡು ಬಂದಿದ್ದಾರೆ ಅಷ್ಟೇನೆ. ಹ್ಮ್ ಯಾವಾಗ್ಲೂ ಸಿಟ್ಟು, ಪ್ರೀತಿಯಿಂದ ನಾಲ್ಕು ಮಾತಾಡ್ಲಿಲ್ಲ ಏನೂ ಇಲ್ಲ, ಯಾವಾಗ್ಲೂ ದುಡ್ಡು ಶ್ರೀಮಂತಿಕೆ ಅದು ಇದು ಅಂತಾನೆ ಮಾತಾಡ್ತಿರ್ತಾರೆ. ಹ್ಮ್ ಸಿದ್ದು ತುಂಬಾ ಒಳ್ಳೆ ಹುಡುಗ, ಆದ್ರೆ ನೀವಿಬ್ರು ಮದ್ವೆ ಆಗ್ಬೇಕು ಅಂದ್ರೆ ನೂರೆಂಟು ವಿಘ್ನಗಳು ಬರ್ತಾವಲ್ಲ ನಂದಿನಿ, ಏನ್ ಮಾಡ್ತೀರಾ? ಮದ್ವೆ ಆದ್ಮೇಲೂ ನೀವು ಸುಖವಾಗಿರ್ಬೇಕು ಅಂತಂದ್ರೆ ನಿಮ್ಮ ಮನೆಯವ್ರು ಬಿಡ್ಬೇಕಲ್ಲ, ಅವ್ರ ಮನೆಯವ್ರು ಬಿಡ್ಬೇಕಲ್ಲ. ಹಾ ಅದನ್ನೆಲ್ಲ ಎದುರಿಸೋ ಶಕ್ತಿ ಐತಾ ನಿಮ್ಗೆ? ಧೈರ್ಯ ಐತಾ? ಅವನಿಗಂತೂ ಪಾಪ ಏನು ತಿಳಿಯಲ್ಲ, ಆದ್ರೆ ನಿನ್ನಿಂದ ಅವನಿಗೆ ಸಮಸ್ಯೆ ಆಗ್ಬಾರ್ದಲ್ವಾ? ನೀನೇ ಅವನ್ನ ಕಾಪಾಡ್ತೀನಿ ಅನ್ನೋದಾದ್ರೆ ಮದ್ವೆ ಆಗು, ನನ್ನಿಂದ ಏನ್ ಸಹಾಯ ಬೇಕೋ ಅದನ್ನ ನಿನಗೆ ಮಾಡ್ತೀನಿ. ಹ್ಞೂ ಲಸ್ಮಕ್ಕ ಐತಲ್ಲ, ಆ ಅಕ್ಕಯ್ಯ ತುಂಬಾ ಬುದ್ಧಿವಂತೆ. ಹ್ಮ್ ನಿಮ್ಮಿಬ್ರು ಮದ್ವೆನ ಅವಕ್ಕನೇ ಮಾಡಿಸ್ತಾರೆ. ನಾನು ಏನಾದ್ರೂ ಎಲ್ಪ್ ಬೇಕು ಅಂದ್ರೆ ಮಾಡ್ತೀನಿ. ಆದ್ರೆ ಈ ವಿಷಯದಲ್ಲಿ ನಿಮ್ಮ ಅಣ್ಣಂಗಾಗ್ಲಿ ನಿಮ್ಮ ಅಮ್ಮನ್ಗಾಗ್ಲಿ ನಿಮ್ಮ ಅಪ್ಪನ್ಗಾಗ್ಲಿ ಯಾರಿಗೂ ಗೊತ್ತಾಗ್ಬಾರ್ದು. ಹ್ಮ್ ಸರಿ ಅತ್ತಿಗೆ ಆಯ್ತು. ನಾನು ಅವನ ಮನಸ್ಸು ನೋಡಿ ಮದ್ ಇಷ್ಟಪಟ್ಟಿದ್ದೀನಿ ಅಷ್ಟೇನೆ. ಅವ್ನು ಶ್ರೀಮಂತ ಅಂತ ಆಗ್ಲಿ ಅಥವಾ ಅವನು ಬಡವ ಅಂತ ಆಗ್ಲಿ ಅಥವಾ ಅವನಿಗೆ ವಿದ್ಯೆ ಇಲ್ಲ, ವಿದ್ಯೆ ತುಂಬಾ ಓದ್ಕೊಂಡಿದ್ದಾನೆ ಅಂತನಾಗ್ಲಿ ನನಗಿಷ್ಟ ಇಷ್ಟಪಟ್ಟಿಲ್ಲ ಅವನ್ನ. ಅವನ ಮನಸ್ಸು ತುಂಬಾ ಶುದ್ಧವಾಗಿದೆ, ಅವನು ತುಂಬಾ ಚೆನ್ನಾಗಿ ಮಾತಾಡ್ತಾನೆ, ತುಂಬಾ ಚೆನ್ನಾಗಿರ್ತೀನಿ ಅವನ ಜೊತೆ ಇದ್ರೆ ಅಂತ ನನ್ಗನ್ಸಿದೆ. ಅಷ್ಟಕ್ಕೂ ನನಗೂ ಹಳ್ಳಿ ವಾತಾವರಣದಲ್ಲೇ ಇರಬೇಕು ಅಂತಾನೆ ಆಸೆ. ಹ್ಮ್ ನಾನೇ ದುಡ್ದು ಅವನ್ನ ಸಾಕ್ತೀನಿ. ಹ್ಮ್ ಏನೇ ಕಷ್ಟ ಬರಲಿ ನಾನು ಎದುರಿಸ್ತೀನಿ ಅತ್ತಿಗೆ. ಹಾ ನನಗೆ ಆ ನಂಬಿಕೆ ಇದೆ, ಸಿದ್ಧ ನನ್ನ ಜೊತೆಲಿ ನಿಲ್ತಾನೆ ಅಂತಾನ. ಸರಿ ಆಯ್ತು ನಂದಿನಿ, ಅವನು ಸ್ವಲ್ಪ ಧೈರ್ಯ ಇಲ್ಲ ಅವನಿಗೆ, ಅವನು ನಿನ್ನ ಕಾಪಾಡ್ತಾನ ನಿಜವಾಗ್ಲೂ, ಅದೇ ನನಗೆ ಅನುಮಾನ. ಅಯ್ಯೋ ಅತ್ತಿಗೆ, ಸಿದ್ದನ್ಗೂ ನಾನು ಅಂದ್ರೆ ತುಂಬಾ ಇಷ್ಟ. ಹಾ ನನಗೆ ನೋವಾಗಬಾರ್ದು, ಕಷ್ಟ ಬರಬಾರ್ದು ಅಂತಾನೆ ಅವನು ಮೊದಲು ನಾನು ಪ್ರಪೋಸ್ ಮಾಡಿದಾಗ ಒಪ್ಕೊಂಡಿರ್ಲಿಲ್ಲ. ಮದುವೆ ಆದ್ರೆ ತುಂಬಾ ಕಷ್ಟ ಬರುತ್ತೆ, ನಾನೇನು ಓದಿಲ್ಲ, ಹೊಸ ಮೇಸನು ಅಂತ ಹೇಳಿ. ಹಾ ಅಂಥವನು ನಾನೇನಾದ್ರೂ ಮದುವೆ ಆದ್ರೆ ತನ್ನ ಹೆಂಡತಿಗೆ ಯಾರಾದ್ರೂ ಕಷ್ಟ ಕೊಡ್ತಾರೆ ಅಂತಂದ್ರೆ ಅದನ್ನ ಸಹಿಸ್ಕೊಂಡು ನೋಡ್ಕೊಂಡು ಸುಮ್ಮನೆ ಇರ್ತಾನ? ಖಂಡಿತ ಇಲ್ಲ ಅತ್ತಿಗೆ. ಹಾ ಸರಿ ಅಮ್ಮ, ನಿನಗೆ ಇಷ್ಟೊಂದು ನಂಬಿಕೆ ಇದೆ ಅಂದಮೇಲೆ ಸರಿ, ನಿನ್ಗೆ ಏನು ಅನ್ಸುತ್ತೋ ಅದನ್ನ ಮಾಡು, ನನ್ನಿಂದ ಏನು ಸಹಾಯ ಬೇಕೋ ಅದನ್ನ ನಾನು ಮಾಡ್ತೀನಿ. ಸರಿ ಆಯ್ತು ನಡಿ, ಯಾರಾದ್ರೂ ಕೇಳಿಸ್ಕೊಂಡ್ರೆ ಕಷ್ಟ.
ಏನ್ ಮಾತಾಡ್ತಾ ಇದಾರೆ ಇವರು? ಅತ್ತಿಗೆ ನಾದ್ನಿನು ಇಲ್ಲಿ ಬಂದು ಆ, ಅಲ್ಲಿ ನೋಡಿರಿ, ಅಲ್ಲಿ ದೇವಸ್ಥಾನದಾಗೆ ಅಲಸ್ಮಕ್ಕಂತಾಗು ಸಿದ್ದಂತಾಗು ಏನೋ ಮಾತಾಡ್ತಾ ಇದ್ಲು. ಇಲ್ಲಿ ನೋಡಿರಿ, ಇವಳು ತಾಗೇನೋ ಮಾತಾಡ್ತಾ ಇದ್ದಾಳೆ ಈ ನಂದಿನಿ. ಏನ್ ನಡೀತೈತೆ ಏನು ಗೊತ್ತಾಗ್ತಾ ಇಲ್ವಲ್ಲ. ಅಕ್ಕೆ ಅತ್ತೆ ಬಂದಿದ್ದಾರೆ, ಜೈ ಅತ್ತೆ. ಹೌದಾ? ಆ, ಸರಿ ಸರಿ ಆಯ್ತು ನಡಿ. ಈಗ ನಾನು ಒಂದ್ ಸುಳ್ಳು ಹೇಳಿ ಹೋಗೋಣ, ಅವ್ರಿಗೆ ಗೊತ್ತಾಗೋದ್ ಬೇಡ. ಏನ್ ಜಯಕ್ಕವ್ರೆ, ಏನ್ ಹಂಗ್ ನೋಡ್ತಾ ಇದ್ದೀರಾ? ಏನು ಇಲ್ಲ, ನೀವೇನು ಇಲ್ಲಿಗೆ ಬಂದು ಏನೋ ಗುಟ್ಟಂಗ್ ಮಾತಾಡ್ತಾ ಇದ್ದೀರಾ? ಅತ್ತಿಗೆ ನಾದ್ನಿನು ಏನ್ ಸಮಾಚಾರ? ಏನು ಇಲ್ಲ, ನಮ್ಮೂರಾಗೆ ಒಂದು ಒಬ್ರು ದೆವ್ವ ನೋಡಿದ್ರಂತೆ, ಅದನ್ನ ಕತೆ ಹೇಳ್ತಾ ಇದ್ದೆ ಅಷ್ಟೇನೆ. ಇಲ್ಲೇ ಎಲ್ಲ ಹೋಗಿದ್ವಿ, ಹಿಂಗೆ ಬರ್ತಾನ ಇಲ್ಲೇ ನಿಂತ್ಕೊಂಡು ಕತೆ ಶುರು ಮಾಡಿದೆ ಅಷ್ಟೇನೆ. ಹಾ, ದೆವ್ವದ ಕತೆ ನೀವು ಕೇಳ್ತೀರಾ? ಏನು ದೆವ್ವದ ಕತೆನಾ? ದೆವ್ವ ನೋಡಿದ್ರ ನಿಮ್ಮೂರಲ್ಲಿ? ನಿಜನೇನೆ? ಹ್ಞೂ ಜಯಕ್ಕವ್ರೆ, ಅಯ್ಯೋ ನಿಜವಾಗ್ಲೂ ದೆವ್ವ ನೋಡಿದ್ರಂತೆ ಅವರು. ಹ್ಮ್, ಅದು ದೆವ್ವ ಭಯಂಕರವಾಗಿತ್ತಂತೆ. ಬನ್ನಿ ಇಲ್ಲಿ ಹೇಳ್ತೀನಿ. ಅದು ಇನ್ನೂನು ಏನ್ ಮಾಡ್ತು ಅಂತ ಗೊತ್ತಾ? ಆ, ಅಯ್ಯಯ್ಯಪ್ಪ, ಕೇಳ್ತಾ ಇದ್ರೇನೆ ಭಯವಾದಂಗ ಆಗ್ತೈತಲ್ಲೇ. ನಿಮ್ ದೆವ್ವದ ಕತೆನೂ ಬೇಡ ಏನು ಬೇಡ, ಹೋಗ್ತೀನಿ ನಾನು. <laughs> ನಂದಿನಿ, ನಿಮ್ಮ ಅತ್ತೆಗೆ ದೆವ್ವದ ಕತೆ ಅಂದ್ರೆ ಆಗದೇ ಇಲ್ಲ, ತುಂಬಾ ಭಯ ಪಡ್ತಾರೆ ಜಯಕ್ಕ ಅವರು. ಅದಕ್ಕೆ ಹಂಗೆ ಹೇಳಿದ್ದು ಹೋಗ್ತಾರೆ ಅಂತನ. ಹೆಂಗ್ ಓಡೋದ್ರು ನೋಡು. ಬಾ ಹೋಗೋಣ ಮನೆಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.